ಹಾಯ್, ಹಲೋ, ನಮಸ್ಕಾರ. Welcome to Explore with Suri. ಮನಸ್ಸಾಕ್ಷಿ ಭಾಗ ಹದಿಮೂರು. ಎದುರಿನಲ್ಲಿ ನಗುಮುಖದಿಂದ ಜ್ಯೇಷ್ಠಾಳನ್ನು ಚೈತನ್ಯನ ಕೈಗಳು ಬಳಸಿತ್ತಾದರೂ ಕಣ್ಣುಗಳು ಕಿಚನ್ ಕಿಟಕಿಗಳತ್ತಲೇ ನೆಟ್ಟಿತ್ತು. ಜ್ಯೇಷ್ಠ ಮಾತ್ರ ಚೈತನ್ಯ ತನ್ನ ಸೊತ್ತು ಎನ್ನುವಂತೆ ಗಟ್ಟಿಯಾಗಿ ಬಿಗಿದಪ್ಪಿಕೊಂಡಿದ್ದಳು. ಅದೆಲ್ಲಿಂದಲೋ ದೇವರಂತೆ ಲಘುಬಗೆಯಿಂದ ಓಡಿ ಬಂದ ಜಲಜಮ್ಮ ತಮ್ಮೆದುರು ಯಾವುದೋ ಹುಡುಗಿ ಚೈತನ್ಯನನ್ನು ತಬ್ಬಿ ನಿಂತಿರುವುದನ್ನು ನೋಡಿ ಕಣ್ಣು ಕೆಂಪಗೆ ಮಾಡಿಕೊಂಡು, ಚೀಚಿ ಬಿಡ್ರೋ, ಏನಿದು ಅಸಹ್ಯ ಎಂದು ಜೋರಾಗಿ ಕಿರುಚಿದಂತೆ ಗದರಿದ್ದರು ಇಬ್ಬರಿಗೂ. ಚೈತನ್ಯ ಅವರ ಧ್ವನಿಗೆ ಬೆದರಿ ತಕ್ಷಣ ಜ್ಯೇಷ್ಠಾಳನ್ನು ಬಿಟ್ಟು ಹಿಂದೆ ಸರಿದಿದ್ದರು. ಜ್ಯೇಷ್ಠ ಕೂಡ ಸಂಸ್ಕೃತಿಯಲ್ಲದೆ ಇನ್ನಾರೋ ಮೂರನೇ ವ್ಯಕ್ತಿಯ ಧ್ವನಿಯನ್ನು ಕೇಳಿ ಭಯದಿಂದಲೇ ಅವರತ್ತ ತಿರುಗಿದಳು. ಜಲಜಮ್ಮ ಮುಖ ಸಿಂಡರಿಸಿಕೊಂಡು, ಯಾರೋ ಚೈತನ್ಯವಳು ಎಂದು ಅವಳನ್ನು ಮೇಲಿನಿಂದ ಕೆಳತನಕ ಪರೀಕ್ಷಿಸುವಂತೆ ದಿಟ್ಟಿಸಿ ನೋಡುತ್ತಾ ಕೇಳಿದರು. ಚೈತನ್ಯ ಕೂಡ ಏನೋ ತಪ್ಪಿತಸ್ಥ ಭಾವದಿಂದ ನನ್ನ ಸ್ನೇಹಿತೆ ಎಂದು ತಣ್ಣಗಿನ ಸ್ವರದಲ್ಲಿ ಉತ್ತರಿಸಿದ. ಅವನ ಮಾತನ್ನು ಕೇಳಿದ ಜಲಜಮ್ಮ, ಏನೋ ಸ್ನೇಹಿತೆನಾ? ನಾನೇನೋ ನಿನ್ನ ಅಕ್ಕನೋ ತಂಗಿನೋ ಇರಬೇಕು ಎಂದುಕೊಂಡಿದ್ನಲ್ಲೋ. ಸ್ನೇಹಿತೆನ ಯಾರಾದರೂ ಮನೆಯಲ್ಲಿ ಹೆಂಡತಿ ಮುಂದೆ ಈ ರೀತಿ ತಬ್ಬಿಕೊಂಡು ಪ್ರಪಂಚನೇ ಮರೆತಿರೋ ತರ ನಿಂತಿದ್ದಾರೇನೋ? ಇನ್ನೊಂದ್ಸಲ ಈ ರೀತಿ ಕಂಡ್ರೆ ನಾನು ಈ ಮನೇಲಿ ಇರಲ್ಲ, ವಿಶ್ವಾಸ್ ಮನೆಗೆ ಹೋಗ್ತೀನಿ, ನಿನ್ನ ಹೆಂಡತಿಗೆ ಏನಾದ್ರೆ ನಂಗೇನು ಎಂದು ಎಚ್ಚರಿಕೆಯ ನುಡಿಯನ್ನಾಡಿದರು. ಅವರ ಮಾತನ್ನು ಕೇಳುತ್ತಲೇ ಕಂಗಾಲಾದ ಚೈತನ್ಯ, ಅಯ್ಯೋ ಅಮ್ಮ, ಹಾಗೆಲ್ಲ ಹೇಳ್ಬೇಡಿ, ಪಾಪ ಸಂಸ್ಕೃತಿಗೆ ಕೆಲಸ ಮಾಡೋಕ್ಕಾಗಲ್ಲ, ನೀವು ಹೋದ್ರೆ ಕಷ್ಟ ಆಗತ್ತೆ ಅವಳಿಗೆ, ನಂಗೂ ಸರಿಯಾಗಿ ಅಡುಗೆ ಮಾಡೋಕೆ ಬರಲ್ಲ, ಅವಳು ನನಗೆ ಫ್ರೆಂಡ್ ಅಷ್ಟೇ, ನನ್ಗೆ ನನ್ನ ಹೆಂಡತಿ ಆರೋಗ್ಯನೇ ಮುಖ್ಯ ಅಮ್ಮ ಎಂದು ತಡಬಡಿಸಿ ಬಡಬಡ ಒದರಿದ್ದ. ಅವನ ಮಾತಿಂದ ಜಲಜಮ್ಮನ ಮುಖವರಳಿ ಅವನ ಬೆನ್ನು ತಟ್ಟಿ ಅಲ್ಲಿಂದ ಸರಿದಿದ್ದರು ಜ್ಯೇಷ್ಠಾಳ ಕಡೆ ತಿರುಗಿಯೂ ನೋಡದೆ. ಜ್ಯೇಷ್ಠಾಳಿಗೆ ಚೈತನ್ಯನ ಬಡಬಡ ಮಾತು ಅರ್ಥವಾಗದೆ ಪೆಂಗನಂತೆ ನಿಂತು ಅವರನ್ನೇ ನೋಡುತ್ತಿದ್ದಳು. ಜ್ಯೇಷ್ಠಾಳ ಬಳಿ ಬಂದ ಚೈತನ್ಯ ಅವಳಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡು ಅವಳನ್ನು ಗೆಸ್ಟ್ ರೂಮ್ಗೆ ಬಿಟ್ಟು ಬಂದಿದ್ದ. ಹಾಗೆಯೇ ಸಂಸ್ಕೃತಿಯನ್ನರಸಿ ಪೂರ್ತಿ ಮನೆಯನ್ನು ತಡಕಾಡಿದರೂ ಅವಳ ಚಿಕ್ಕ ಸುಳಿವು ಅವನಿಗೆ ದೊರಕಿರಲಿಲ್ಲ. ಜಲಜಮ್ಮ ಅಲ್ಲಿಯೇ ಸ್ವಲ್ಪ ದೂರದಲ್ಲಿ ಕಾಲು ನಡಿಗೆಯಲ್ಲಿ ಸಾಗಬಹುದಾದ ಆಂಜನೇಯ ಗುಡಿಗೆ ಕರೆದುಕೊಂಡು ಹೋಗಿದ್ದರು ತಮ್ಮೊಂದಿಗೂ ಸಂಸ್ಕೃತಿಯನ್ನು. ರಾತ್ರಿಯ ಕತ್ತಲಲ್ಲಿ ಬಂದಾಗ ಗುಡಿಯನ್ನು ನೋಡಿ ದಾರಿಯನ್ನು ನೆನಪಿಟ್ಟುಕೊಂಡಿದ್ದ ಅಂದಾಜಿನ ಮೇಲೆ ಬಂದಿದ್ದರು. ಅವರ ಅಂದಾಜು ತಪ್ಪಿರಲಿಲ್ಲ. ಅಲ್ಲಿ ಗುಡಿಯಲ್ಲಿ ಪೂಜೆ ಮಾಡಿಸಿ ಗುಡಿಯನ್ನು ಸುತ್ತಿ ಅಲ್ಲಿಯೇ ಸ್ವಲ್ಪ ಸಮಯ ಕುಳಿತಿದ್ದರು. ಅದಾಗಲೇ ಸಮಯ ಸರಿಯುತ್ತಿತ್ತು. ಜಲಜಮ್ಮನಿಗೆ ಮೊದಲ ನೋಟದಲ್ಲಿಯೇ ಜ್ಯೇಷ್ಠಾಳ ಮೇಲೆ ಒಳ್ಳೆಯ ಅಭಿಪ್ರಾಯ ಮೂಡಿರಲಿಲ್ಲ. ಮದುವೆಯಾದವನೊಂದಿಗೆ ಅವಳ ಸಲುಗೆ ಯಾಕೋ ಅತಿ ಅನಿಸಿತ್ತು ಅವರಿಗೆ. ಅದಕ್ಕಾಗಿ ಅವಳನ್ನು ನಿರ್ಲಕ್ಷ್ಯ ಮಾಡುವ ಸಲುವಾಗಿಯೇ ಸಂಸ್ಕೃತಿಯನ್ನು ಅಲ್ಲಿಂದ ಹೊರಡಿಸಿಕೊಂಡು ಬಂದಿದ್ದರು. ಸಂಸ್ಕೃತಿಯ ಮನಸ್ಸು ಚೈತನ್ಯ ಮತ್ತು ಜ್ಯೇಷ್ಠಾಳನ್ನು ನೋಡಿ ಉರಿದುಕೊಂಡಿತ್ತು. ಚೈತನ್ಯನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಜಲಜಮ್ಮನೊಂದಿಗೆ ಬಂದು ಬಿಟ್ಟಿದ್ದರು. ಮನೆಗೆ ಹೋಗುವ ದಾರಿ ಅರ್ಧ ಗಂಟೆಯದು. ಅದು ಇದು ಮಾತನಾಡುತ್ತಾ ನಿಧಾನವಾಗಿ ನಡೆದು ಮನೆ ತಲುಪಿದ್ದರು. ಅದಾಗಲೇ ಸಮಯ ಹನ್ನೆರಡೂವರೆ ತಲುಪಿತ್ತು.
ಚೈತನ್ಯ ಮನೆಯ ಹೊರಗೆ ಬಾಲ ಸುಟ್ಟ ಬೆಕ್ಕಿನಂತೆ ಅತ್ತಿಂದಿತ್ತ ಅಲೆದಾಡುತ್ತಿದ್ದ. ಹೊರಗಡೆ ಜಲಜಮ್ಮ ಸಂಸ್ಕೃತಿ ಸ್ಲಿಪ್ಪರ್ ಬಿಚ್ಚಿಡುವುದರೊಳಗೆ ಅವರ ಮುಂದೆ ಹಾಜರಾಗಿದ್ದ ಚೈತನ್ಯ. ಅವನನ್ನು ನೋಡಿದರೂ ನೋಡದಂತೆ ಮುನ್ನಡೆದ ಅವರಿಬ್ಬರ ಹಿಂದುಗಡೆಯೇ ಓಡಿ ಬಂದು ಅಡ್ಡಗಟ್ಟಿದ್ದ ಅವರನ್ನು. ಅವನತ್ತ ನೋಡದ ಜಲಜಮ್ಮ, ನೋಡಪ್ಪ ಚೈತನ್ಯ, ನಾವಿಬ್ರು ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಆಂಜನೇಯ ಗುಡಿ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ನೀನು ಮತ್ತಿನ್ನೇನು ಕೇಳಬೇಡ, ನನಗೆ ತುಂಬಾ ಸುಸ್ತಾಗ್ತಿದೆ ಎಂದು ಒಳಗಡೆ ನಡೆದು ಹೋಗಿಯೇ ಬಿಟ್ಟರು. ಅವರಿಂದ ಹೊರಟ ಸಂಸ್ಕೃತಿಯನ್ನು ತಡೆದಿದ್ದು ಚೈತನ್ಯನ ಸಿಡಿತ. ಯಾಕೋ ಪುಟ್ಟ, ನಂಗೂ ಹೇಳದೆ ಹೋಗಿದ್ದು? ನೀನು ಹೇಳಿದರೆ ನಾನು ಬರ್ತಿರ್ಲಿಲ್ವಾ ನನ್ನ ಹೆಂಡತಿ ಜೊತೆಗೆ ಎಂದು ಮುದ್ದು ಮುದ್ದಾಗಿ ನುಡಿದು ಹತ್ತಿರ ಬರುತ್ತಿರುವವರನ್ನು ಅಚ್ಚರಿಯಿಂದ ನೋಡುತ್ತಿದ್ದಳು. ಅವನು ಹತ್ತಿರ ಬಂದಂತೆ ಎಚ್ಚರಗೊಂಡವಳು, ನಿಮ್ಮ ಫ್ರೆಂಡ್ ಮನೆಗೆ ಬಂದಿದ್ದಾಳಲ್ಲ, ನಿಮ್ಗೆ ಯಾಕೆ ನಾವು ಡಿಸ್ಟರ್ಬ್ ಮಾಡೋದು ಅಂತ ನಾವೇ ಹೊರಗಡೆ ಹೋಗಿದ್ವಿ. ನಿಮಗೂ ಹೋಗ್ಬೇಕಂದ್ರೆ ನಿಮ್ಮ ಫ್ರೆಂಡ್ನ ಕರೆದುಕೊಂಡು ಹೋಗಿ, ನಾವೇನು ಬೇಡ ಅಂದಿಲ್ಲ ಎಂದು ಅವನ ಕೈಯಿಂದ ತನ್ನ ಕೈಯನ್ನು ಕೊಡವಿಕೊಂಡು ತನ್ನ ಜಡೆಯನ್ನು ಬೀಸುತ್ತಾ ನಡೆದಳು. ಚೈತನ್ಯ ಪೆಚ್ಚಾಗಿ ಅವಳು ಹೋದಡೆ ನೋಡುತ್ತಿದ್ದ. ಅವಳೇನೋ ಹೇಳಿ ಹೋದಳು ಎಂಬುದು ನಿಮಿಷಗಳ ನಂತರ ಅವನಿಗೆ ಅರ್ಥವಾಗಿದ್ದು. ಅಯ್ಯೋ, ಇವಳು ಏನೇನೋ ಅಂದ್ಕೊಳ್ತಿದ್ದಾಳಲ್ಲ, ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ, ಛೇ, ಈಗಷ್ಟೇ ಸರಿಯಾಗ್ತಾ ಇದ್ದೇವೆ, ಈಗ ಇದೊಂದು ಸಮಸ್ಯೆ ಆಗದೆ ಹೋದ್ರೆ ಸಾಕು. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅವಳನ್ನ ಯಾಕೆ ಕರೆದುಕೊಂಡು ಹೋಗ್ಲಿ, ನನ್ನ ಮುದ್ದು ಹೆಂಡತಿ ಅಪ್ಸರೆ ನೀನಿಲ್ವಾ, ನಿನ್ನ ಎತ್ತಿಕೊಂಡೇ ಹೋಗ್ತೀನಿ ನೋಡ್ತಿರು ಎಂದು ಮೀಸೆ ತಿರುಗುತ್ತಾ ನಡೆದ. ಬೆಳಿಗ್ಗೆ ಮನೆಗೆ ಬಂದ ಜ್ಯೇಷ್ಠಳಿಗೆ ಕುಡಿಯಲು ನೀರು ಕೇಳುವವರೂ ಗತಿ ಇರಲಿಲ್ಲ. ಚೈತನ್ಯನನ್ನು ಮಾತನಾಡಿಸಲು ಹೋದವಳಿಗೆ ಅವನು ಅವಳ ಕೈಗೆ ಸಿಗದೆ ಜಾರಿಕೊಳ್ಳುತ್ತಿದ್ದ. ಅವನು ತನ್ನಿಂದ ಜಾರಿ ಹೋಗುತ್ತಿರುವುದು ಸಂಸ್ಕೃತಿಯಿಂದಿರಬೇಕು ಎಂದು ಊಹಿಸಿಕೊಂಡವಳ ಕೋಪ ಸಂಸ್ಕೃತಿಯತ್ತ ತಿರುಗಿತ್ತು. ಅವಳಿಗೊಂದು ಗತಿ ಕಾಣಿಸಬೇಕೆಂದು ಮನಸ್ಸಲ್ಲೇ ಕಕ್ಕಿ ಮಂತ್ರಿಸಿದಳು. ಬಂದು ಒಂದೇ ದಿ ಒಂದೇ ಒಂದು ದಿನ ಅಲ್ವಾ, ಇರ್ಲಿ, ಎಷ್ಟು ಹಾರಾಡ್ತೀಯೋ ಹಾರಾಡು. ನಿನ್ನ ಚೈತನ್ಯವನ್ನು ಶಾಶ್ವತವಾಗಿ ದೂರ ಮಾಡಲೆಂದೇ ಬಂದಿರೋಳು ಈ ಜ್ಯೇಷ್ಠ. ಈ ಸಲ ಮಾತ್ರ ನನ್ನ ಗುರಿ ಮುಟ್ಟದೆ ನಾನು ಈ ಮನೆಯಿಂದ ಹೊರ ಹೋಗಲ್ಲ ಕಣೇ. ಏ ಚೈತು, ನಿಂಗೂ ಅಷ್ಟೇ, ಇನ್ನು ಮುಂದೆ ಈ ಜ್ಯೇಷ್ಠನೇ ಅಲ್ಲ, ಸಂಸ್ಕೃತಿ ಎನ್ನುವವಳು ನಿನ್ನ ಬದುಕಲ್ಲಿ ಹೇಗೆ ಬಂದಳು ಹಾಗೆ ಹೋಗುತ್ತಾಳಷ್ಟೇ. ಕಾಯಿ ಸ್ವಲ್ಪ ದಿನವಷ್ಟೇ, ನಾನು ಬಂದಾಗಿದೆಯಲ್ಲ, ಇನ್ನೆಲ್ಲ ಸರಿಯಾಗುತ್ತೆ. ನೋಡೋಣ ಇವರೆಲ್ಲ ಏನ್ ಮಾಡ್ತಾ ಇದ್ದಾರಂತ ಮೆಟ್ಟಿಲಿಳಿದು ಕೆಳಗಡೆ ಬಂದವಳಿಗೆ ಎದುರಿನಲ್ಲಿಯೇ ಒಬ್ಬೊಬ್ಬನೇ ನಗುತ್ತಾ ಬರುತ್ತಿದ್ದ ಚೈತನ್ಯ ಕಂಡ. ಅವಳ ಪಕ್ಕದಲ್ಲೇ ಹಾದು ಹೋದರೂ ಅವಳಿರುವುದು ಅವನ ಲಕ್ಷ್ಯಕ್ಕೇ ಬರಲೇ ಇಲ್ಲ. ಜ್ಯೇಷ್ಠ ಚೈತು ಚೈತು ಎಂದು ಕೂಗುತ್ತಿದ್ದರೂ ಕೇಳಿಸಿಕೊಳ್ಳದಂತೆ ಹೋಗುತ್ತಲೇ ಉಳಿದ. ಚೈತನ್ಯ ಮೇಲೆ ಬರುವುದರೊಳಗೆ ಸಂಸ್ಕೃತಿ ಡ್ರೆಸ್ ಬದಲಾಯಿಸಿ ಅದಾಗಲೇ ಕಿಚನ್ ಸೇರಿಯಾಗಿತ್ತು. ಥೂ, ಅದೆಷ್ಟು ಬೇಗ ಓಡಿಬಿಡ್ತಾಳೇನೋ ಎಂದು ಗೊಣಗುತ್ತಲೇ ರೂಮಿನ ಬಾಗಿಲು ಭದ್ರಪಡಿಸಿ ಬೆಡ್ ಮೇಲೆ ತನ್ನ ಅರಸಿಯನ್ನು ನೆನೆಯುತ್ತಾ ಮಲಗಿಕೊಂಡ. ಊಟದ ಸಮಯದಲ್ಲಿ ಜ್ಯೇಷ್ಠ ಬೇಕಂತಲೇ ಚೈತನ್ಯನ ಪಕ್ಕದಲ್ಲಿ ಕುಳಿತುಕೊಂಡು ಸ್ವಲ್ಪ ಅತಿ ಎನ್ನುವಂತೆ ಅವನ ಕೈ ಮುಟ್ಟುತ್ತಾ ಮೈ ತಾಗಿಸುತ್ತಾ ಊಟ ಮಾಡುತ್ತಿದ್ದಳು. ಊಟ ಬಡಿಸಿದ ಸಂಸ್ಕೃತಿ ತಾನು ಚೈತನ್ಯನ ಎದುರಿನಲ್ಲಿಯೇ ಬಂದು ಕುಳಿತುಕೊಂಡಳು. ಅವಳ ಪಕ್ಕ ಜಲಜಮ್ಮ ಕುಳಿತಿದ್ದರು.
ಜಲಜಮ್ಮನಿಗಂತೂ ಜ್ಯೇಷ್ಠ ನಡೆ ಸ್ವಲ್ಪವೂ ಹಿಡಿಸುತ್ತಿರಲಿಲ್ಲ. ವಿಧಿಯಿಲ್ಲದೆ ಅವರ ಮುಂದೆ ಕುಳಿತುಕೊಂಡಿದ್ದರು. ಅದರಲ್ಲೂ ಚೈತನ್ಯ ಕೂಡ ಜ್ಯೇಷ್ಠಳಿಗೆ ಏನೂ ಹೇಳದೆ ಕುಳಿತಿರುವುದು ಅವರಲ್ಲಿ ಮತ್ತೂ ಕೋಪವನ್ನು ಅತಿಯಾಗಿಸಿತ್ತು. ಚೈತನ್ಯ ಮಾತ್ರ ತನ್ನ ಕೆಲಸ ಅದಾಗಲೇ ಶುರು ಮಾಡಿಕೊಂಡಿದ್ದ. ಮುಂದೆ ಕುಳಿತು ಊಟ ಮಾಡುತ್ತಿದ್ದ ಸಂಸ್ಕೃತಿಗೆ ಬೇಕಂತಲೇ ಕೀಟಲೆ ಮಾಡುತ್ತಿದ್ದ. ಅವನಿಗೆ ತನ್ನನ್ನು ಮುಟ್ಟಿ ಮುಟ್ಟಿ ಮಾತನಾಡುತ್ತಿದ್ದ ಜ್ಯೇಷ್ಠ ಮರೆತೇ ಹೋದಂತಿದ್ದಳು. ಎದುರಿನಲ್ಲಿ ಕುಳಿತು ತನ್ನವಳ ಕಾಲುಗಳ ಮೇಲೆ ತನ್ನ ಕಾಲ್ಬೆರಳಿನಿಂದ ಚಿತ್ತಾರ ಬರೆಯುತ್ತಾ ಬೆರಳುಗಳನ್ನು ತನ್ನ ಬೆರಳುಗಳೊಂದಿಗೆ ಬಂಧಿಸುತ್ತಾ ಆಗಾಗ ಕಚಗುಳಿ ಇಡುತ್ತಾ ಸಂಸ್ಕೃತಿ ಬೆಚ್ಚುವಂತೆ ಮಾಡುತ್ತಿದ್ದ. ಸಂಸ್ಕೃತಿಗೆ ಚೈತನ್ಯನ ಪಕ್ಕ ಜ್ಯೇಷ್ಠಳನ್ನು ನೋಡಿ ಒಳಗೊಳಗೆ ಉರಿದುಕೊಳ್ಳುತ್ತಿದ್ದರೂ ಚೈತನ್ಯನ ಗಮನವೆಲ್ಲ ತನ್ನ ಮೇಲೆ ಉರಿಯುತ್ತಿರುವುದಕ್ಕೆ ತಂಪೆರೆದಿತ್ತು. ಊಟ ಮುಗಿಸಿ ಸಂಸ್ಕೃತಿಯತ್ತ ಚಂದದ ಮುಗುಳುನಗೆ ಎಸೆದು ಎದ್ದು ಹೋದ ಚೈತನ್ಯ. ಇವರ ಊಟ ಮುಗಿಯುವುದರೊಳಗೆ ರೆಡಿಯಾಗಿ ಬಂದವ ಸಂಸ್ಕೃತಿಗೆ ಕಾಣಿಸುವಂತೆ ಅವಳಿಗೆ ಮಾತ್ರ ಕೈ ಬೀಸಿ ಸನ್ನೆ ಮಾಡಿ ಹೊರಗಡೆ ಹೊರಟಿದ್ದ. ಅವನ ಪ್ರತಿಯೊಂದು ನಡೆಯು ಸಂಸ್ಕೃತಿ ಮನಸ್ಸನ್ನು ಜಾರಿಸುತ್ತಿತ್ತು. ತನ್ನೊಳಗೆ ಅದೆಷ್ಟು ಮುಗುಳು ನಕ್ಕಿದ್ದಳು. ಊಟ ಮುಗಿಸಿದ ಜ್ಯೇಷ್ಠ ಚೈತನ್ಯನಿಗೆ ಮನೆಯೆಲ್ಲ ತಡಕಾಡಿ ಸೋತು ಕೊನೆಗೆ ಸಂಸ್ಕೃತಿ ಬಳಿ ಬಂದವಳು ಚೈತನ್ಯನ ಕುರಿತು ವಿಚಾರಿಸಿದಾಗ ಅವರು ಆಗ್ಲೇ ಆಫೀಸ್ಗೆ ಹೋದ್ರು ಎಂದು ನಗುಮೊಗದಿಂದ ಜ್ಯೇಷ್ಠಳನ್ನು ದಿಟ್ಟಿಸಿ ನೋಡುತ್ತಾ ನುಡಿದಳು. ಹೌದಾ, ಅದ್ಯಾವಾಗ ಹೋದ, ನಿಂಗೆ ಯಾವಾಗ ಹೇಳ್ದ, ನಂಗೇನು ಹೇಳದೇ ಇಲ್ವಲ್ಲ? ಅವಳ ಮಾತಲ್ಲಿ ಅಸಹನೆ ಎದ್ದು ಕಾಣುತ್ತಿತ್ತು. ಚೈತನ್ಯ ಅವಳಿಗೆ ತಿಳಿಸದೆ ಹೋಗಿದ್ದಕ್ಕೆ ಸಂಸ್ಕೃತಿಗೆ ಕೊಂಚ ನೆಮ್ಮದಿಯಾಯಿತು. ಸಣ್ಣ ಅಸಂಬದ್ಧ ವಿಷಯಕ್ಕೆ ಏನೋ ಸಾಧಿಸಿದ ಖುಷಿ ಪಡುವುದು, ಸಾಧಿಸುವ ವಿಷಯದಲ್ಲಿ ಕೈಚಲ್ಲಿ ಕುಳಿತು ದುಃಖಿಸುವುದು ಕೆಲವೊಂದು ಹೆಣ್ಣು ಮಕ್ಕಳ ದೊಡ್ಡ ಗುಣವೇ. ಸಂಸ್ಕೃತಿಯು ಇದರಿಂದ ಹೊರತಾಗಿರಲಿಲ್ಲ. ಜ್ಯೇಷ್ಠ ಕಾಲಪ್ಪಳಿಸುತ್ತಾ ತನ್ನ ಕೋಪವನ್ನು ನೆಲದ ಮೇಲೆ ತೋರಿಸುತ್ತಾ ಹೋದಾಗಲೂ ಸಂಸ್ಕೃತಿಯ ಮನದಲ್ಲಿ ಮೊಗದಲ್ಲಿ ಮೆಲುವಾದ ನಗು ಪಸರಿಸಿ ಹರಡಿಕೊಂಡಿತು. ಚೈತನ್ಯ ರಾತ್ರಿ ಹತ್ತು ಗಂಟೆಯ ನಂತರ ಮನೆಗೆ ಬರುವುದು ಅವನಿಗೆ ಸಮಯದ ಪ್ರಮೇಯವೇ ಇಲ್ಲ, ಅದು ಯಾವಾಗಲೋ ಮನೆಗೆ ಬರ್ತಾನೆಂದು ಹೇಗೋ ಕಷ್ಟಪಟ್ಟು ಜಲಜಮ್ಮ ಮತ್ತು ಸಂಸ್ಕೃತಿಯಿಂದ ತಿಳಿದುಕೊಂಡ ಜ್ಯೇಷ್ಠ ಸಂಜೆಯಿಂದಲೇ ಚಡಪಡಿಸತೊಡಗಿದರು. ಇಂದಾದರೂ ಚೈತನ್ಯ ಮೊದಲೇ ಬಂದರೆ ನನಗೋಸ್ಕರ ಬಂದಿದ್ದಾನೆಂದು ಸಂಸ್ಕೃತಿಯ ಮುಖಕ್ಕೆ ಹೇಳಿ ಅವಳ ಇಂಗಿನ ಮುಖ ನೋಡುವ ಅವಕಾಶ ದೊರೆಯುವುದಲ್ಲ ಎನ್ನುವ ದೂರಾಲೋಚನೆ ಅವಳದು. ಅವಳ ಆಸೆಯ ಪ್ರಕಾರವೇ ನಡೆಯಿತು ಕೂಡ. ಅಂದು ಚೈತನ್ಯ ಎಂಟರ ಒಳಗೆ ಮನೆಗೆ ಬಂದಿದ್ದ. ಟಿವಿ ನೋಡುತ್ತಾ ಮೂವರು ಕುಳಿತಿದ್ದಾಗ ಬಂದ ಚೈತನ್ಯನನ್ನು ಕಂಡು ಜ್ಯೇಷ್ಠ ಓವರ್ ಆಗಿ, ಚೈತು ನನಗೋಸ್ಕರ ಇಂದು ಬೇಗ ಬಂದ ಎಂದು ಚಿಕ್ಕ ಮಕ್ಕಳ ಹಾಗೆ ಚಪ್ಪಾಳೆ ತಟ್ಟಿ ಕುಣಿದು ಬಿಟ್ಟಳು. ಜಲಜಮ್ಮ ಮಾತ್ರ ಚೈತನ್ಯ ಹಾಗೂ ಜ್ಯೇಷ್ಠಳ ಮುಖವನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರು. ಚೈತನ್ಯ ತಡಬಡಿಸುತ್ತಲೇ, ಆಹಾ, ಇನ್ನು ನಮ್ಮನೆ ಗೆಸ್ಟ್ ಅಲ್ವಾ, ಗೆಸ್ಟ್ ಬಂದಾಗ ನಾನು ಹೊರಗಡೆ ಹೋದ್ರೆ ಏನ್ ಚೆನ್ನಾಗಿರುತ್ತೆ, ಅದಕ್ಕೆ ಬೇಗ ಬಂದೆ ಎಂದು ತನ್ನ ಆಸೆಗೆ ತನ್ನೇ ರೆಚ್ಚಿಕೊಂಡು ನುಡಿದ. ರಾತ್ರಿ ವೇಳೆ ಸಂಸ್ಕೃತಿಯನ್ನು ಸ್ವಲ್ಪ ಕಾಡಿಸಿ ಬೀಳಿಸಿ ಗೋಳೊಯ್ದುಕೊಂಡು ಮುದ್ದು ಮಾಡೋಣವೆಂದು ಬಂದವನು ತಾನೇ ಎಲ್ಲರೆದುರು ಪೆದ್ದು ಆಗಿ ನಿಂತಿದ್ದ.
ಅವನ ವಿವರಣೆಗೆ ಜಲಜಮ್ಮನ ಪರಿಹಾರ ಸೂಚಿಸಿದರು. ಓ ಹೌದಾ ಚೈತನ್ಯ, ನಮಗೂ ನಿನ್ ಗೆಸ್ಟ್ ನೋಡ್ಕೊಂಡು ಬೇಜಾರಾಗಿತ್ತು ಪಾಪ. ಈಗ ನಿನ್ ಫ್ರೆಂಡ್ನ ನೀನೇ ಮಾತಾಡಿಸ್ತಾ ಇರು, ಇನ್ನು ನಮ್ಗೆ ಇಲ್ಲೇನ್ ಕೆಲಸ ಅಲ್ವಾ? ಬಾರಮ್ಮ ಸಂಸ್ಕೃತಿ, ಅವರಿಬ್ರು ಮಾತಾಡ್ಕೊಳ್ಳಿ, ನಾವು ಒಳಗಡೆ ಹೋಗೋಣ ಎಂದು ಅವನ ಮಾತಿಗೂ ಕಾಯದೆ ಮುನ್ನಡೆದವರನ್ನು ಅವರ ಮಾತನ್ನು ಕೇಳುತ್ತಾ ಕುಳಿತಿದ್ದ ಸಂಸ್ಕೃತಿಯು ಅವನತ್ತ ತಿರುಗಿಯೂ ನೋಡದೆ ಅವರನ್ನೇ ಹಿಂಬಾಲಿಸಿ ನಡೆದಿದ್ದಳು. ಈ ಕತೆ ಇನ್ನೂ ಕೂಡ ಮುಂದುವರಿಯುವುದು. ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂದಿನಂತೆ ನಿಮ್ಮ ಯಾವುದೇ ಕವಿತೆ, ಕಥೆಗಳು ಹಾಗೂ ನಿಮ್ಮ ಯಾವುದೇ ನೋವು ನಲಿವುಗಳಿದ್ದರೂ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ನಮ್ಮ ವಾಟ್ಸಪ್ ಸಂಖ್ಯೆ ಎಂಟು ಒಂಬತ್ತು ಸೊನ್ನೆ ನಾಲ್ಕು ಒಂದು ನಾಲ್ಕು ಏಳು ಎರಡು ಮೂರು ಎಂಟು eight nine zero four one four seven two three eight. ಧನ್ಯವಾದಗಳು.